ನಮಸ್ಕಾರ ಎಲ್ಲರಿಗೂ, Priya's Ruchi ಚಾನಲ್ಗೆ ಸ್ವಾಗತ. ನಾನಿವತ್ತೊಂದು ಅದ್ಭುತವಾದ ಮಾವಿನಕಾಯಿ ಉಪ್ಪಿನಕಾಯಿ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಈ ಬೇಸಿಗೆ ಬಂದ್ಬಿಟ್ರೆ ಪ್ರತಿಯೊಬ್ಬರ ಮನೆಯಲ್ಲೂ ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋದೊಂದು ಸಡಗರ ಇದ್ದೇ ಇರುತ್ತೆ. ಹಾಗಾಗಿ ಇವತ್ತು ನಾನು ಸರಿಯಾದ ಅಳತೆಯಲ್ಲಿ ತುಂಬಾನೇ ರುಚಿಯಾಗಿ ಒಂದು ವರ್ಷ ಆದರೂ ಕೆಡದಲೇ ಇರೋ ರೀತಿಯಲ್ಲಿ ಮಾವಿನಕಾಯಿ ಉಪ್ಪಿನಕಾಯಿನ ಹೇಗೆ ಮಾಡೋದು, ಅದನ್ನು ಹೇಗೆ ಕಾಪಾಡ್ಕೊಳ್ಳೋದು ಅನ್ನೋದು ಕೂಡ ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ. ಎಲ್ಲ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ಕೊಡ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಎಲ್ಲದಕ್ಕಿಂತ ಮುಂಚೆ ಎಲ್ಲ ಸಾಮಗ್ರಿಗಳನ್ನ ಯಾವ ರೀತಿ ಅಳತೆ ಪ್ರಕಾರ ತಗೊಳ್ಬೇಕಂತ ತೋರಿಸ್ತೀನಿ. ಮೊದಲಿಗೆ ಮಾವಿನಕಾಯಿನ ನೀವು ಒಂದು ಕೆ ಜಿ ತಗೊಳ್ಳಿ. ಒಂದು ಕೆ ಜಿಗಿಂತ ಸ್ವಲ್ಪ ಜಾಸ್ತಿನೇ ತಗೊಳ್ಳಿ, ಯಾಕೆಂದರೆ ಮಾವಿನಕಾಯಿನ ಚೆನ್ನಾಗಿ ನೀರಲ್ಲಿ ತೊಳೆದು ಒಂದು ಒಣ ಬಟ್ಟೆಯಲ್ಲಿ ಒರೆಸಿ ಅದನ್ನ ಸಣ್ಣಗೆ ಕತ್ತರಿಸಿದ ಮೇಲೂ ಕೂಡ ಒಂದು ಕೆ ಜಿ ಇರಬೇಕು. ನಾನು ಮೊದಲಿಗೆ ಒಂದು ಕೆ ಜಿ ತಗೊಂಡಿದ್ದೆ, ಆದರೆ ಅದು ಕತ್ತರಿಸಿದ ಮೇಲೆ ಸ್ವಲ್ಪ ಕಡಿಮೆ ಆಯಿತು, ಹಾಗಾಗಿ ಇನ್ನೂ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ನಾನು ಐದು ಮಾವಿನಕಾಯಿಗಳನ್ನ ತಗೊಂಡಿದ್ದೆ. ಅದನ್ನು ನಾನು ಚೆನ್ನಾಗಿ ತೊಳೆದು ಒಣ ಬಟ್ಟೆಯಲ್ಲಿ ಒರೆಸಿ ಈ ರೀತಿಯಾಗಿ ಕತ್ತರಿಸ್ಕೊಂಡಿದ್ದೀನಿ. ಕತ್ತರಿಸ್ಕೊಂಡು ಆದಮೇಲೆ ಇದು ಒಂದು ಕೆ ಜಿ ಆಗ್ಬೇಕು ನೋಡಿ. ಆಗ ಎಲ್ಲ ಪದಾರ್ಥಗಳನ್ನ ಸರಿಯಾದ ಅಳತೆಯಲ್ಲಿ ಹಾಕ್ತಾ ಹೋಗ್ಬೋದು. ಈಗ ಒಂದು ಕೆ ಜಿ ಕತ್ತರಿಸಿದ ಮಾವಿನಕಾಯಿ, ನೂರು ಗ್ರಾಮ್ ಸಾಸಿವೆ, ನೂರೈವತ್ತು ಗ್ರಾಮ್ನಷ್ಟು ಕಲ್ಲುಪ್ಪು, ಹಾಗೆಯೇ ನೂರು ಗ್ರಾಮ್ನಷ್ಟು ನಾನು ಅಚ್ಚ ಖಾರದ ಪುಡಿ, ಇಪ್ಪತ್ತು ಗ್ರಾಮ್ನಷ್ಟು ನಾನು ಮೆಂತೆ ಕಾಳನ್ನು ತಗೊಂಡಿದ್ದೀನಿ. ಹಾಗೆ ನೂರ ಐವತ್ತು ಎಮ್ ಎಲ್ ಅಷ್ಟು ಎಣ್ಣೆ ಮತ್ತು ಪ್ಲಸ್ ಮತ್ತೆ ಐವತ್ತು ಎಮ್ ಎಲ್ ಹಾಕೊಳ್ತೀನಿ ಎಕ್ಸ್ಟ್ರಾ. ನೋಡಿ, ಎಲ್ಲ ಸಾಮಗ್ರಿಗಳನ್ನ ನಾನು ತೆಗೆದಿಟ್ಕೊಂಡಿದ್ದೀನಿ ಮೆಷರ್ಮೆಂಟ್ ಸಹಿತವಾಗಿ. ಇದ್ರ ಜೊತೆಗೆ ನಾನು ಅರಿಶಿನ ಮತ್ತು ಇಂಗನ್ನ ಕೂಡ ಸೇರಿಸ್ಕೊಳ್ತೀನಿ ಆಮೇಲೆ. ಈಗ ಒಂದು ಅಗ್ಲವಾಗಿರೋ ಒಂದು ಬೌಲ್ ತಗೊಳ್ತಾ ಇದ್ದೀನಿ. ಅದರಲ್ಲಿ ಹೆಚ್ಚಿಟ್ಕೊಂಡಿರುವಂಥ ಅಷ್ಟು ಮಾವಿನಕಾಯಿನ ಹಾಕೊಳ್ಳೋಣ. ಆ ಬೌಲ್ ಪೂರ್ತಿಯಾಗಿ ಒಣ ಆಗಿರಬೇಕು, ಸ್ವಲ್ಪನೂ ಹಸಿ ಇರಬಾರ್ದು. ಈಗ ಇದರಲ್ಲಿ ನಾನು ಸಾಸಿವೆಯನ್ನ ರುಬ್ಬಿ ಪುಡಿ ಮಾಡಿ ಹಾಕೊಳ್ತೀನಿ. ಸಾಸಿವೆಯನ್ನ ಹುರಿಯೋದೇನು ಬೇಡ, ನಾನು ಸಣ್ಣ ಸಾಸಿವೆಯನ್ನ ತಗೊಂಡಿದ್ದೀನಿ. ನೀವು ಮೀಡಿಯಂ ಸಾಸಿವೆ ಅಥವಾ ದೊಡ್ಡ ಸಾಸಿವೆ ಕೂಡ ತಗೊಳ್ಬಹುದು. ಈ ಸಣ್ಣ ಸಾಸಿವೆಯನ್ನ ಡೈರೆಕ್ಟ್ ಆಗಿ ಮಿಕ್ಸರ್ ಜಾರಿಗೆ ಹಾಕಿ ಪುಡಿ ಮಾಡಿಕೊಂಡು ನಾನು ಇದ್ರಲ್ಲಿ ಸೇರಿಸ್ಕೊಳ್ತೀನಿ. ಈ ಸಾಸಿವೆನ ನಾನು ಹುರಿದಿಲ್ಲ, ಹಾಗೇನೆ ಹಾಕೊಳ್ತಾ ಇದ್ದೀನಿ. ಇದು ಕೂಡ ತುಂಬಾನೇ ರುಚಿಯಾಗುತ್ತೆ. ಅದಾದ ನಂತರ ನೂರು ಗ್ರಾಮ್ನಷ್ಟು ನಾನು ಅಚ್ಚ ಖಾರದ ಪುಡಿಯನ್ನ ಹಾಕೊಳ್ತಾ ಇದ್ದೀನಿ. ನೂರು ಗ್ರಾಮ್ ಸಾಸಿವೆ ಪುಡಿ, ನೂರು ಗ್ರಾಮ್ ಅಚ್ಚ ಖಾರದ ಪುಡಿ. ಅದಾದ್ಮೇಲೆ ಇಪ್ಪತ್ತು ಗ್ರಾಮ್ನಷ್ಟು ಮೆಂತೆ ಕಾಳನ್ನ ಹುರಿದ್ಬಿಟ್ಟು ಉಪ್ಪಿನ ಜೊತೆಗೆ ನಾನು ರುಬ್ಕೊಂಡು ಹಾಕೊಳ್ತೀನಿ. ಈಗ ಮೊದಲಿಗೆ ಮೆಂತೆ ಕಾಳನ್ನ ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳೋಣ. ನೋಡಿ, ನೋಡ್ತಾ ನೋಡ್ತಾ ಯಾವ ರೀತಿಯಾಗಿ ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ, ಹಾಗೆಯೇ ಒಳ್ಳೆ ಘಮ ಕೂಡ ಬರುತ್ತೆ, ಕೆಂಪಗಾಗಿದೆ. ಈಗ ಇದನ್ನ ನಾನು ಮಿಕ್ಸರ್ ಜಾರ್ಗೆ ಹಾಕೊಳ್ತೀನಿ. ಇದು ಒಂದೇ ಇದ್ರೆ ಸಣ್ಣಗೆ ಪುಡಿ ಆಗೋದಿಲ್ಲ, ಹಾಗಾಗಿ ನಾನು ಏನ್ ಮಾಡ್ತೀನಿ ಅಂದ್ರೆ ಕಲ್ಲುಪ್ಪನ್ನು ಕೂಡ ಇದರಲ್ಲಿ ಸೇರಿಸ್ಕೊಳ್ತಾ ನಾನು ರುಬ್ಕೊಳ್ತೀನಿ. ಆಗ ಕಲ್ಲುಪ್ಪು ಕೂಡ ಬೇಗ ಉಪ್ಪಿನಕಾಯಲ್ಲಿ ಚೆನ್ನಾಗಿ ಸೇರ್ಕೊಳ್ಳುತ್ತೆ. ಎರಡು ಟ್ರಿಪ್ನಲ್ಲಿ ನಾನು ಗ್ರೈಂಡ್ ಮಾಡ್ಕೊಳ್ತೀನಿ. ಕಲ್ಲುಪ್ಪು ಮತ್ತೆ ಮೆಂತೆಕಾಳಿನ ಪುಡಿ ತಯಾರಾಗಿದೆ. ಇನ್ನು ಉಳಿದಿರೋ ಕಲ್ಲುಪ್ಪನ್ನು ಕೂಡ ಇನ್ನೊಂದು ಟ್ರಿಪ್ನಲ್ಲಿ ಹಾಕೊಂಡು ಪೂರ್ತಿಯಾಗಿ ಸಣ್ಣಗೆ ಪುಡಿ ಮಾಡಿ ಹಾಕೊಳ್ತೀನಿ. ಟೋಟಲ್ ಆಗಿ ಉಪ್ಪನ್ನ ನಾನು ನೂರೈವತ್ತು ಗ್ರಾಮ್ನಷ್ಟು ಹಾಕೊಂಡಿದ್ದೀನಿ.
ಮೆಂತೆಕಾಳು ಇಪ್ಪತ್ತು ಗ್ರಾಮ್ನಷ್ಟಿತ್ತು, ಅಂದರೆ ಅಂದಾಜು ಮೂರು ಚಮಚದಷ್ಟು. ಈಗ ಇದಕ್ಕೆ ಅರಿಶಿನ ಒಂದು ಚಮಚ, ಒಂದು ದೊಡ್ಡ ಚಮಚ ಅರಿಶಿನ ಹಾಕೊಂಡಿದ್ದೀನಿ. ಅದಾದ ನಂತರ ಒಂದು ಕೆ ಜಿ ಮಾವಿನಕಾಯಿಗೆ ನೂರೈವತ್ತು ಎಮ್ ಎಲ್ ಅಷ್ಟು ಎಣ್ಣೆಯನ್ನು ಕಾಯಿಸ್ಕೊಳ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ ನಂತರ ಇದರಲ್ಲಿ ಒಂದು ಚಮಚ ಸಾಸಿವೆ ಹಾಕೊಳ್ತಾ ಇದ್ದೀನಿ. ಸಾಸಿವೆ ಚಟಪಟ ಅಂದಮೇಲೆ ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡಿ ಎರಡು ನಿಮಿಷಗಳ ನಂತರ ನಾನು ಇಂಗನ್ನು ಹಾಕೊಳ್ತಾ ಇದ್ದೀನಿ, ಒಂದು ಅರ್ಧ ಚಮಚದಷ್ಟು. ಬಿಸಿ ಬಿಸಿ ಇರುವಾಗ ಇಂಗು ಹಾಕೊಬಿಟ್ರೆ ಇಂಗು ಒಂಥರ ಸುಟ್ಟ ಹಾಗೆ ಆಗ್ಬಿಡುತ್ತೆ. ಹಾಗಾಗಿ ಎಣ್ಣೆ ಸ್ವಲ್ಪ ತಣ್ಣಗಾದ ನಂತರ ನೀವು ಇಂಗನ್ನ ಹಾಕೊಂಡ್ರೆ ಇಂಗ ಎಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಅದು ಬೇಗ ಸುಡೋದಿಲ್ಲ. ಈಗ ಇಂಗು ಕೂಡ ಚೆನ್ನಾಗಿ ಮಿಕ್ಸ್ ಆಗಿದೆ. ಎಣ್ಣೆ ಪೂರ್ತಿಯಾಗಿ ತಣ್ಣಗಾಗಬೇಕು. ಪೂರ್ತಿಯಾಗಿ ತಣ್ಣಗಾದ ಎಣ್ಣೆಯನ್ನು ನಾವು ಉಪ್ಪಿನಕಾಯಿಯ ಮಿಶ್ರಣದಲ್ಲಿ ಸೇರಿಸ್ಕೊಳ್ಳೋಣ. ಈಗ ಎಲ್ಲವನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಮಿಕ್ಸ್ ಮಾಡ್ಕೊಳ್ಳೋದಕ್ಕೇನೆ ನಿಮಗೆ ಚ ಸ್ವಲ್ಪ ಸಮಯ ಹಿಡಿಯುತ್ತೆ. ಎಣ್ಣೆ ಹಾಕೋದಕ್ಕಿಂತ ಮುಂಚೆ ಎಲ್ಲ ಪದಾರ್ಥಗಳನ್ನ ಮಿಕ್ಸ್ ಮಾಡಿ ನಂತರ ಎಣ್ಣೆ ಹಾಕೊಂಡ್ರೆ ನಿಮ್ಗೆ ಇನ್ನೂ ಸುಲಭ ಆಗುತ್ತೆ. ಮೊದಲನೇ ಸಲ ಮಾಡ್ತಿರೋರಾದರೆ ಹಾಗೆ ಮಾಡ್ಕೊಳ್ಳಿ, ಕೊನೆಯಲ್ಲಿ ಎಣ್ಣೆ ಹಾಕ್ಕೊಳ್ಳಿ. ಈಗ ನೋಡಿ ಎಲ್ಲವನ್ನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಿಮಗೆ ಸ್ವಲ್ಪ ಡ್ರೈ ಅನ್ಸುತ್ತೆ, ಅದು ಇನ್ನೂ ಕಳಿಬೇಕು. ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಹಾಗೆ ಬಿಟ್ಬಿಡೋಣ, ಒಂದು ಮುಚ್ಚಳ ಮುಚ್ಚಿ. ನೋಡಿ ಈಗ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಆಗಿದೆ. ಉಪ್ಪಿನಕಾಯಿಗೆ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿದ್ಬಿಟ್ಟಿದೆ. ಆದರೆ ಸ್ವಲ್ಪ ಎಣ್ಣೆ ಕಡಿಮೆ ಆಗಿದೆ ಅನ್ನಿಸ್ತಿದೆ. ನೋಡಿ ಸ್ವಲ್ಪ ಡ್ರೈ ಆಗಿದೆ ಅಂತ ಅನ್ನಿಸ್ತಿದೆ. ನಿನ್ನೆ ನಾನು ನೂರೈವತ್ತು ಎಮ್ ಎಲ್ ಅಷ್ಟು ಎಣ್ಣೆ ಹಾಕಿದ್ದೆ. ಈಗ ನಾನು ಮತ್ತೆ ಐವತ್ತು ಎಮ್ ಎಲ್ ಅಷ್ಟು ಎಣ್ಣೆಯನ್ನು ಹಾಕೊಳ್ತೀನಿ. ಈ ರೀತಿ ಮಾಡೋದ್ರಿಂದ ವರ್ಷಗಟ್ಟಲೆ ಆದರೂ ಉಪ್ಪಿನಕಾಯಿ ಕೆಡೋದಿಲ್ಲ, ಫ್ರೆಶ್ ಆಗಿನೇ ಇರುತ್ತೆ. ನೋಡಿ ಈಗ ನಾನು ಮತ್ತೆ ಐವತ್ತು ಎಮ್ ಎಲ್ ಎಣ್ಣೆಯಷ್ಟು ಬಿಸಿ ಮಾಡಿಕೊಂಡು ತಣ್ಣಗೆ ಮಾಡ್ಕೊಂಡು ಹಾಕೊಳ್ತಾ ಇದ್ದೀನಿ. ಕಾಯಿಸಿ ಆರಿಸಿರುವಂಥ ಎಣ್ಣೆಯನ್ನು ಐವತ್ತು ಎಮ್ ಎಲ್ ಅಷ್ಟು ಮಾರನೇ ದಿನ ಹಾಕೊಳ್ಬೇಕು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಮಿಕ್ಸ್ ಮಾಡಿ ಆದ ನಂತರ ಎರಡು ಮೂರು ದಿನ ಹಾಗೆ ಇಟ್ಬಿಡಿ. ನೋಡ್ತಾ ಹೋಗಿ ಮೇಲೆ ಯಾವ ರೀತಿಯಾಗಿ ಎಣ್ಣೆ ಬಿಟ್ಕೊಂಡಿರುತ್ತೆ, ಹಾಗೆ ಉಪ್ಪಿನಕಾಯಿ ಇನ್ನೂ ಚೆನ್ನಾಗಿ ಕಳತಿರುತ್ತೆ. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಇದು ಪಕ್ಕಾ ಹಂಡ್ರೆಡ್ ಪರ್ಸೆಂಟ್ ನಾನು ತೋರಿಸಿರೋದು ಹಂಡ್ರೆಡ್ ಪರ್ಸೆಂಟ್ ಕರ್ನಾಟಕ ಶೈಲಿಯ ಮಾವಿನಕಾಯಿ ಉಪ್ಪಿನಕಾಯಿ. ಅದು ಕೂಡ ನಮ್ಮಮ್ಮ ಮಾಡ್ತಿದ್ದ ಶೈಲಿಯಲ್ಲಿ ತುಂಬಾನೇ ರುಚಿಯಾಗಿರುತ್ತೆ. ಹಾಗೆ ಇದು ಪರ್ಫೆಕ್ಟ್ ಮೆಜರ್ಮೆಂಟ್ ಅಂತಾನೆ ಹೇಳ್ಬೋದು. ನೋಡಿ ಎರಡು ಮೂರು ದಿನಗಳ ಕಾಲ ಆದ ನಂತರ ನೋಡಿ ಮೇಲೆ ಯಾವ ರೀತಿಯಾಗಿ ಎಣ್ಣೆ ಬಿಟ್ಟಿದೆ ಅಂತ ನೋಡೋದಕ್ಕೆ ಕೂಡ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಎಂಥ ಒಳ್ಳೆ ಬಣ್ಣ ಬಂದಿದೆ, ತುಂಬ ಒಳ್ಳೆ ಡಾರ್ಕ್ ರೆಡ್ ಕಲರ್ ಬಂದಿದೆ. ಯಾಕಂದರೆ ನಾನು ಬ್ಯಾಡಗಿ ಮತ್ತು ಗುಂಟೂರು ಮೆಣಸಿನ್ಕಾಯಿದು ಪುಡಿಯನ್ನು ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ಒಳ್ಳೆ ಮನೇಲಿ ಮಾಡಿರೋಂಥ ಅಚ್ಚ ಖಾರದ ಪುಡಿ ಹಾಕಿದ್ರೆ ಇದೇ ರೀತಿ ತುಂಬ ಒಳ್ಳೆ ಕಲರ್ ಬರುತ್ತೆ. ರುಚಿ ಕೂಡ ತುಂಬಾ ಅದ್ಭುತವಾಗಿತ್ತು. ಉಪ್ಪು, ಖಾರ, ಹುಳಿ ಎಲ್ಲನೂ ಪರ್ಫೆಕ್ಟಾಗಿ ಆಗಿದೆ. ಈ ಉಪ್ಪಿನಕಾಯಿನ ನೀವು ಒಂದು ಗಾಜಿನ ಭರಣಿಯಲ್ಲೋ ಅಥವಾ ಪಿಂಗಾಣಿ ಭರಣಿಯಲ್ಲಿ ಹಾಕಿಟ್ಬಿಟ್ರೆ ಒಂದು ವರ್ಷ ಆದರೂ ಕೆಡೋದಿಲ್ಲ. ಬಳಸೋದಕ್ಕೆ ಈ ಥರ ಚಿಕ್ಕ ಭರಣಿಯಲ್ಲಿ ಇಟ್ಕೊಳ್ಳಿ. ಹಾಗೆಯೇ ತೆಗೆದಿಡೋದಕ್ಕೆ ಒಂದು ಪಿಂಗಾಣಿ ಭರಣಿಯಲ್ಲಿ ಹಾಕಿ ಮುಚ್ಚು ಬಟ್ಟೆ ಕಟ್ಟಿ ಮುಚ್ಚಳ ಮುಚ್ಚಿ ಇಟ್ಬಿಡಿ. ಹೊರಗೆ ಇಡೋದಕ್ಕೆ ಕಷ್ಟ ಆದರೆ ಫ್ರಿಜ್ನಲ್ಲಿ ಇಟ್ಬಿಡಿ, ಒಂದು ವರ್ಷ ಆದರೂ ಕೆಡೋದೇ ಇಲ್ಲ, ತುಂಬಾನೇ ಚೆನ್ನಾಗಿ ಬರುತ್ತೆ.
ಮನೆಯಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಎಲ್ಲರೂ ಕೂಡ ತುಂಬಾ ಇಷ್ಟಪಡ್ತಾರೆ. ನೀವು ಕೂಡ ಇದೇ ರೀತಿಯಲ್ಲಿ ಎಲ್ಲ ಸಾಮಗ್ರಿಗಳನ್ನ ನಾನು ತೋರಿಸಿರೋ ರೀತಿಯಲ್ಲೇ ಸರಿಯಾದ ಅಳತೆಯಲ್ಲಿ ಎಲ್ಲ ಸಾಮಗ್ರಿಗಳನ್ನ ಹಾಕ್ಬಿಟ್ಟು ಉಪ್ಪಿನಕಾಯಿ ಮಾಡಿದ್ರೆ ಒಂದು ವರ್ಷ ಪೂರ್ತಿ ಇಟ್ಕೊಂಡು ನೀವು ತಿನ್ಬೋದು. ಅನ್ನ ಸಾಂಬಾರ್, ಅನ್ನ ರಸಂ ಯಾವುದು ಬೇಡ, ಬಿಳಿ ಅನ್ನಕ್ಕೆ ಈ ಉಪ್ಪಿನಕಾಯಿ ರಸನ ಕಲಿಸ್ಕೊಂಡು ತಿಂತಾಯಿದ್ರೆ ಆಹಾ ಸೂಪರ್ ಆಗಿರುತ್ತೆ. ನೀವು ಕೂಡ ಇದೇ ರೀತಿಯಲ್ಲಿ ಉಪ್ಪಿನಕಾಯಿನ ಮಾಡ್ಕೊಳ್ಳಿ, ವರ್ಷ ಪೂರ್ತಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ರೆಸಿಪಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.